ನಮಸ್ಕಾರ, ಪಬ್ಲಿಕ್ ಎಕ್ಸ್ಪ್ರೆಸ್ ನ್ಯೂಸ್ಗೆ ಸ್ವಾಗತ. ನಾನು ಮಾಲಾ ಹಾಸನ್. ಈಗ ಹೆಡ್ಲೈನ್ಸ್.
ಅರೆಹಳ್ಳಿಯಲ್ಲಿ ಮರುಕಳಿಸಿದ ಕಾಫಿ ಕಳ್ಳತನ, ತಡೆಯೊಡ್ಡಿದ ಮಾಲೀಕನಿಗೆ ಮಚ್ಚಿನಿಂದ ಮಾರಣಾಂತಿಕ ಹಲ್ಲೆ, ಬೆಚ್ಚಿಬಿದ್ದ ಸ್ಥಳೀಯರು. ಸ್ಥಳಕ್ಕೆ ಎಸ್ಪಿ ಮೊಹಮ್ಮದ್ ಸುಜೀತಾ ಭೇಟಿ. PUBLIC EXPRESS KANNADA impact. ಅರಣ್ಯ ಇಲಾಖೆ ವಸತಿ ಗೃಹಗಳಲ್ಲಿ ಸ್ವಚ್ಛತಾ ಕಾರ್ಯ ಚುರುಕು. ಮಾಧ್ಯಮದ ಧ್ವನಿ ಪರಿಣಾಮಕಾರಿ ಬದಲಾವಣೆಗೆ ಕಾರಣವಾಗಬಲ್ಲದಕ್ಕೆ ಇದು ಸಾಕ್ಷಿ.
ಬೇಲೂರು ತಾಲೂಕಿನ ಅರಹಳ್ಳಿ ಗ್ರಾಮದಲ್ಲಿ ಕಳೆದ ಕೆಲವು ದಿನಗಳಿಂದ ಕಾಫಿ ಕಳ್ಳತನದ ಘಟನೆ ಮರುಕಳಿಸುತ್ತಿದ್ದು, ಇನ್ನು ಮುಂಜಾನೆ ನಡೆದ ಘಟನೆ ಸ್ಥಳೀಯರನ್ನ ಬೆಚ್ಚಿ ಬೀಳಿಸಿದೆ. ಕಾಫಿ ಕಳುವು ತಡೆಯಲು ಯತ್ನಿಸಿದ ಬೆಳೆಗಾರ ಜಗನ್ನಾಥ್ ಶೆಟ್ಟಿ ಮೇಲೆ ಖದೀಮರ ಗುಂಪು ಮಚ್ಚಿನಿಂದ ಮಾರಣಾಂತಿಕ ಹಲ್ಲೆ ನಡೆಸಿದೆ.
ಭಾನುವಾರ ಮಧ್ಯರಾತ್ರಿ ಸುಮಾರು 3ರ ಸಮಯದಲ್ಲಿ ಮೂರ್ನಾಲ್ಕು ಜನರಿದ್ದ ಖದೀಮರ ಗುಂಪು ಸುಮಾರು 2 ಲಕ್ಷ ಮೌಲ್ಯದ ಕಾಫಿಯನ್ನ ಕಳವು ಮಾಡಿದ್ದರು. ಈ ಬಗ್ಗೆ ಸ್ಥಳೀಯ ಕಾಫಿ ಬೆಳೆಗಾರ ಸಂಘದ ಸಹಕಾರದೊಂದಿಗೆ ಪೊಲೀಸ್ ಠಾಣೆಗೆ ಮಾಲೀಕರು ತೆರಳಿ ದೂರು ಸಲ್ಲಿಸಿ ತ್ವರಿತವಾಗಿ ಖದೀಮರನ್ನ ಪತ್ತೆ ಹಚ್ಚಿ ನ್ಯಾಯ ಒದಗಿಸಬೇಕು ಎಂದು ಮನವಿ ಮಾಡಿದ್ದರು. ಇದಾದ ಬೆನ್ನಲ್ಲೇ ಎಚ್ಚೆತ್ತ ಪೊಲೀಸ್ ಇಲಾಖೆ ರಾತ್ರಿ ಸಮಯದಲ್ಲಿ ಗಸ್ತು ಚುರುಕುಗೊಳಿಸಿದ್ದರು. ಇವುಗಳ ನಡುವೆ ಇಂದು ಮುಂಜಾನೆ ಸುಮಾರು 4:30ರ ಸಮಯದಲ್ಲಿ ಮೂರ್ನಾಲ್ಕು ಜನರಿದ್ದ ಅದೇ ಖದೀಮರ ಗುಂಪು ಪುನಃ ಕಾಫಿ ದೋಚಲು ಯತ್ನಿಸಿದ್ದು, ಆ ವೇಳೆಗಾಗಲೇ ಎಚ್ಚೆತ್ತ ಕಾಫಿ ಬೆಳೆಗಾರ ಜಗನ್ನಾಥ್ ಶೆಟ್ಟಿ ಎಂಬುವವರು ಕಾರಿನಿಂದ ಹೊರಗೆ ಇಳಿದು ಬರಲು ಯತ್ನಿಸಿದ್ದಾರೆ. ಆಗ ಅಲ್ಲಿದ್ದ ಗುಂಪು ಮಚ್ಚಿನಿಂದ ತಲೆಗೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಲ್ಲದೆ ಅಲ್ಲಿದ್ದ ಸುಮಾರು 100 ಕೆಜಿಗಳಷ್ಟು ಕಾಫಿಯನ್ನ ದೋಚಿ ಪರಾರಿಯಾಗಿರುವ ಘಟನೆ ಬೇಲೂರು ತಾಲೂಕಿನ ಅರೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ವರದಿಯಾಗಿದೆ. ಪ್ಲಾಂಟರ್ ಸಂಘದ ಉಪಾಧ್ಯಕ್ಷ ಮಂಜುನಾಥ್ ಶೆಟ್ಟಿ, ಕರ್ನಾಟಕ ಕಾಫಿ ಬೆಳೆಗಾರರ ಸಂಘದ ಮಾಜಿ ಉಪಾಧ್ಯಕ್ಷ ಬಿಪಿ ಬಸವರಾಜ್, ಗ್ರಾಮದ ಮುಖಂಡ ಅಮಿತ್ ಶೆಟ್ಟಿ ಈ ಘಟನೆಯನ್ನ ತೀವ್ರವಾಗಿ ಖಂಡಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪೊಲೀಸ್ ಇಲಾಖೆ ತಪ್ಪಿತಸ್ಥರನ್ನ ಆದಷ್ಟು ಬೇಗ ಪತ್ತೆ ಹಚ್ಚಿ ಅಂತವರ ವಿರುದ್ಧ ಕಠಿಣ ಶಿಕ್ಷೆ ಜರುಗಿಸುವ ಮೂಲಕ ಇಂತಹ ಪ್ರಕರಣಗಳು ನಮ್ಮ ಭಾಗದಲ್ಲಿ ಮತ್ತೆಂದಿಗೂ ಮರುಕಳಿಸಬಾರದು. ಮೂರ್ನಾಲ್ಕು ದಿನಗಳ ಹಿಂದೆ ಅದೇ ಸ್ಥಳದಲ್ಲಿ ಕಾಫಿ ಕಳವು ನಡೆದು ಪೊಲೀಸರಿಗೆ ಮಾಹಿತಿ ನೀಡಿ ಪ್ರಕರಣ ದಾಖಲಿಸಿ ಮತ್ತೆ ಅದಕ್ಕಿಂತಲೂ ಕ್ರೌರ್ಯ ಮನಸ್ಸಿನಿಂದ ಇಂತಹ ಪ್ರಕರಣಗಳು ಮರುಕಳಿಸುತ್ತಿದ್ದರೆ ಎಂದರೆ ಅದು ಯಾರ ವೈಫಲ್ಯ ಎಂದು ಪ್ರಶ್ನಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ಭೇಟಿ ನೀಡಿ ಅಧಿಕಾರಿಗಳೊಂದಿಗೆ ಪ್ರಕರಣ ಕುರಿತ ಹೆಚ್ಚಿನ ಮಾಹಿತಿ ಪಡೆದಿದ್ದಾರೆ ಹಾಗೂ ಶ್ವಾನದಳ ವಿಶೇಷ ತನಿಖಾ ತಂಡದಿಂದ ತನಿಖೆ ಮುಂದುವರೆದಿದ್ದು ಆರೋಪಿಗಳ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ.
ರಾತ್ರಿ ನಾನು 4 ಮಲಗಿದ್ದೆ, ವ್ಯಾನಲ್ಲಿ ಮಲಗಿದ್ದೆ. ಅವರು ಒಂದು 4:30 4:45 ಹಂಗೆ ನನ್ನ ತೋಟಕ್ಕೆ ಬಂದು ಕಾಪಿ ಎಳೆದಾಗ ನನಗೆ ಎಚ್ಚರಿಕೆ ಆಯಿತು. ಎದ್ದಾಗ ನನ್ನ ಮೇಲೆ ಅಟ್ಯಾಕ್ ಮಾಡಿದರು. ಈಗ ಸಮಯ ಅಲ್ಲಿ ಪೊಲೀಸ್ ನೀವು ಪೊಲೀಸ್ ಕರ್ಕೊಂಡು ತೋಟದಲ್ಲಿದೆ ಇರ್ಬೋದು ಅವರು, ಮತ್ತು ನನ್ನ ಗನ್ನು ಸಹ ತಗೊಂಡು ಹೋಗಿ ಅಂತಂದರು. ಈಗಾಗಲೇ ಬಸವರಾಜರು ಹೇಳಿದಾಗೆ ಸೋಮವಾರ ಒಂದು 3 ಮೂಟೆ ಕಳ್ತನ ಆಗೋದಕ್ಕೆ ಹೋಗಿ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟಾಗ ಕಂಪ್ಲೇಂಟ್ ಕೊಟ್ಟು ಬರೋಷ್ಟರಲ್ಲಿ ಇನ್ನೊಂದು 2 ಮೂಟೆ ಕಳ್ತನ ಇದೆ. ಅದಾದಮೇಲೆ ತದನಂತರ ಅವರ ನಿನ್ನೆ ಪೊಲೀಸ್ ಬೀಟ್ ರಾತ್ರಿ 12 ಗಂಟೆಗೆ ಇಲ್ಲಿ ಬಂದಿದ್ದಾರೆ. ಆದರೆ ಇವರು ಮಲಗಿ ಇವರ ರಕ್ಷಣೆಗೋಸ್ಕರ ಇವರು ಮಾಡ್ತೀವಿ ಅಂತ, ಯಾಕಂದ್ರೆ ಕಾಪಿಯ ರಕ್ಷಣೆಗೋಸ್ಕರ ಇವರು ಪಾರ ಟೈಪಲ್ಲಿ ಮಲಗಿದ್ದಾರೆ. ಅಲ್ಲಿ ಬಂದಾಗ ಇವರು ಕಳ್ತನ ಮಾಡಿ ಇವ್ರ ಮೇಲೆ ಮಾರಕಾಸ್ತ್ರದಿಂದ ಹಲ್ಲೆ ಮಾಡಿದ್ದಾರೆ. ಅಂದ್ರೆ ಏನು ನಾವು ಅವ್ರ ಬಗ್ಗೆ ಈಗ ಇದು, ಯಾಕಂದ್ರೆ ಕಳ್ಳರು ಇಷ್ಟು ನಿರ್ದೋಷವಾಗಿ ತಿರುಗಾಡಿ ಮಾಡ್ತಾರೆ. ನಾವು ಪೊಲೀಸ್ ಇಲಾಖೆಯವರು ಭಾರಿ ಗಮನವಾಗಿ ತಿಳ್ಕೋಬೇಕು. ಯಾಕಂದ್ರೆ
7 ಮೂಟೆ ಕಾಪಿಯನ್ನು ಕತ್ಕೊಂಡೋಗಿ ಅವತ್ತು ಕತ್ಕೊಂಡು ಹೋದ ದಿವಸನೇ ನಾನು ಸರ್ಕಲ್ ಇನ್ಸ್ಪೆಕ್ಟ್ರಿಗೆ, DSPಗೆ, SPಗೆ, ಅಡಿಷನಲ್ SPಗೆ ಫೋನ್ ಮಾಡಿ ಕೂಡಲೇ ನೀವು ನಾಯಿ ಕಳಿಸ್ಬೇಕು ಇಲ್ಲಿ ಅಂತೇಳಿ ನಾವು ಅವ್ರಿಗೆ ಮನವಿ ಮಾಡಿಕೊಂಡಾಗ ಅವ್ರು ಆಯಿತು ಈ ಕೂಡಲೇ ನಾಯಿ ಕಳಿಸ್ತೀವಿ ಅಂತ ಹೇಳಿದಾಗ ಇಷ್ಟುವರೆಗೂ ಅವತ್ತು ನಾಯಿಯೇ ಕಳಿಸಲಿಲ್ಲ. ಅವತ್ತು ಕಳಿಸಿಲ್ಲದ್ರಿಂದ ಅದು ಏನಾಗಿದೆ, ಇವತ್ತಿಗೆ ಅದೊಂದು ಕಳ್ಳರಿಗೆ ಅದೊಂದು ವೀಕ್ನೆಸ್ ಗೊತ್ತಾಗಿದೆ. ಹಾಗಾಗಿ ಇವತ್ತು ಮತ್ತೆ ಅದೇ ಜಾಗಕ್ಕೆ ಮತ್ತೆ ಕಳ್ಳತನ ಮಾಡೋಕ್ಕೆ ಇವತ್ತು ಬಂದಿದೆ. ಹಾಗಾಗಿ ನಾನು ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಕೂಡಲೇ ಈ ತನಿಖೆ ಮಾಡಬೇಕು, ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕೂಡಲೇ ಕ್ರಮ ತಗೋಬೇಕು, ಯಾರು ಕಾಪಿ ತಗೊಂಡಿದ್ದಾರೆ ಅವ್ರ.
PUBLIC EXPRESS KANNADA ವಾಹಿನಿಯಲ್ಲಿ ಭೂತ ಬಂಗಲೆಯಂತಾಗಿರುವ ಅರಣ್ಯ ಇಲಾಖೆ ವಸತಿ ಗೃಹಗಳು ಎಂಬ ಶೀರ್ಷಿಕೆಯೊಂದಿಗೆ ಪ್ರಸಾರವಾದ ಸುದ್ದಿ ಇದೀಗ ಪರಿಣಾಮಕಾರಿ ಬದಲಾವಣೆಗೆ ದಾರಿ ಮಾಡಿಕೊಟ್ಟಿದೆ. ಸುದ್ದಿಯ ಪ್ರಸಾರವಾದ ಕೆಲ ದಿನಗಳಲ್ಲೇ ಅರಣ್ಯ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕ್ರಮ ಕೈಗೊಂಡಿದ್ದಾರೆ.
ಪಾಳುಬಿದ್ದ ವಸತಿ ಗೃಹಗಳ ಸುತ್ತಮುತ್ತ ಬೆಳೆದಿದ್ದ ಗಿಡ ಗಂಟೆಗಳು, ಅಸುರಕ್ಷಿತ ಪರಿಸ್ಥಿತಿ ಹಾಗೂ ನಿರ್ಲಕ್ಷ್ಯದ ಚಿತ್ರಣಗಳನ್ನು ಒಳಗೊಂಡಿದ್ದ ವರದಿ ಸ್ಥಳೀಯರ ಗಮನ ಸೆಳೆದಿತ್ತು. ಇದಕ್ಕೆ ತಕ್ಷಣ ಸ್ಪಂದಿಸಿದ ಅರಣ್ಯ ಅಧಿಕಾರಿಗಳು ವಸತಿ ಗೃಹ ಆವರಣವನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ ಗಿಡ ಗಂಟೆಗಳ ತೆರವು ಕಾರ್ಯವನ್ನು ನಡೆಸಿದ್ದಾರೆ. ಸುದ್ದಿಯ ಪರಿಣಾಮವಾಗಿ ವರ್ಷಗಳಿಂದ ನಿರ್ಲಕ್ಷ್ಯವಾಗಿದ್ದ ವಸತಿ ಗೃಹಗಳಿಗೆ ಮರುಜೀವ ಲಭಿಸಿದ್ದು, ಇದು PUBLIC EXPRESS KANNADA ಸುದ್ದಿವಾಹಿನಿಯ ನೈಜ ಇಂಪ್ಯಾಕ್ಟ್ ಆಗಿದೆ ಎಂದು ಸಾರ್ವಜನಿಕರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಸ್ಥಳೀಯರು ಮಾಧ್ಯಮದ ಜವಾಬ್ದಾರಿತನ ಮತ್ತು ಸಾರ್ವಜನಿಕರ ಹಿತದ ದೃಷ್ಟಿಯಿಂದ ನಡೆಸಿದ ವರದಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಮಾಧ್ಯಮದ ಧ್ವನಿ ಪರಿಣಾಮಕಾರಿ ಬದಲಾವಣೆಗೆ ಕಾರಣವಾಗಬಲ್ಲದಕ್ಕೆ ಇದು ಸಾಕ್ಷಿಯಾಗಿದೆ.
ಪುರಸಭೆಯಿಂದ ಈಗಾಗಲೇ ಆಶ್ರಯ ಸಮಿತಿಯಿಂದ ನಿವೇಶನ ನೀಡಲು ಮುಂದಾದ ಸಂದರ್ಭದಲ್ಲಿ ಇಲ್ಲಿನ ಅಧಿಕಾರಿಗಳೇ ನಿವೇಶನದ ಬಗ್ಗೆ ನ್ಯಾಯಾಲಯಕ್ಕೆ ತೆರಳಲು ಕುಮ್ಮಕ್ಕು ನೀಡಿದ್ದಾರೆ ಎಂಬ ವದಂತಿ ಸಾರ್ವಜನಿಕ ವಲಯದಲ್ಲಿ ಹರಿದಾಡಿದೆ. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲು ಸರ್ಕಾರ ಮುಂದಾಗಬೇಕಿದೆ ಎಂದು ಬೆಳಗಾವಿಯಲ್ಲಿ ನಡೆಯುತ್ತಿರುವ ಚಳಿಗಾಲ ಅಧಿವೇಶನದಲ್ಲಿ ಬೇಲೂರು ಶಾಸಕ HK Suresh ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ಕುಂದಾನಗರಿ ಬೆಳಗಾವಿಯಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದಲ್ಲಿ ಮಾತನಾಡಿದ ಅವರು, ಬೇಲೂರು ಸಮೀಪದ ರಾಯಪುರ ಗ್ರಾಮದ ಸರ್ವೆ ನಂಬರ್ 19ರಲ್ಲಿ 5ರಿಂದ 13 ಎಕರೆ ಭೂಮಿಯಲ್ಲಿನ ನಿವೇಶನವನ್ನು ಮೊದಲು ಜೂನಿಯರ್ ಕಾಲೇಜು ಹಿಂಭಾಗದ ಗುಡಿಸಲು ವಾಸಿಗಳಿಗೆ ಮತ್ತು ಪೌರ ಕಾರ್ಮಿಕರಿಗೆ ನೀಡಲು ಸಿದ್ಧತೆ ನಡೆಸುವ ಸಂದರ್ಭದಲ್ಲಿ ಕೆಲ ಪುರಸಭಾ ಅಧಿಕಾರಿಗಳೇ ನ್ಯಾಯಾಲಯಕ್ಕೆ ಹೋಗಲು ಕುಮ್ಮಕ್ಕು ನೀಡಿದ್ದಾರೆ. ಅಲ್ಲದೆ ಈ ವಿಷಯದ ಬಗ್ಗೆ ಜಿಲ್ಲಾಧಿಕಾರಿಗಳು ಸರಿಯಾದ ಸ್ಪಷ್ಟನೆ ನೀಡುತ್ತಿಲ್ಲ ಮತ್ತು ಬೇಲೂರು ಪುರಸಭೆ 2018-19ರಲ್ಲಿನ ನಗರೋತ್ಥಾನ ಅನುದಾನ ಅರೆಬರೆ ಕಾಮಗಾರಿ ನಡೆದಿದೆ. ವಿಶೇಷ ಅನುದಾನ ವಾಪಸ್ ಹೋಗಿದೆ. ಇದರಿಂದ ಪ್ರವಾಸಿ ತಾಣದ ರಸ್ತೆ ಮತ್ತು ಇನ್ನಿತರ ಅಭಿವೃದ್ಧಿಯಾಗುತ್ತಿಲ್ಲ. ವಿಶೇಷವಾಗಿ ಹೇಳಿ ಕೇಳಿ ಬೇಲೂರು 900 ವರ್ಷದ ಇತಿಹಾಸದ ಹಿನ್ನೆಲೆ ಹೊಂದಿರುವ ಪಟ್ಟಣದಲ್ಲಿ ಇಂದಿಗೂ ಮೂಲಭೂತ ಸಮಸ್ಯೆಗಳಿಗೆ ಪರಿಹರಿಸಲು ಸೂಕ್ತ ಅನುದಾನ ನೀಡಿ ಎಂದು ಹತ್ತಾರು ಬಾರಿ ಮನವಿ ಸಲ್ಲಿಸಿದರೂ ಕೂಡ ಪ್ರಯೋಜನವಾಗಿಲ್ಲ. ಆಶ್ರಯ ಸಮಿತಿಯಿಂದ ನಿವೇಶನ ನೀಡಲು ವಿಳಂಬಕ್ಕೆ ಕಾರಣವಾದ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಲು ಮುಂದಾಗಬೇಕಿದೆ ಎಂದರು.
ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ಸುಮಾರು 1000 ವರ್ಷ ಇತಿಹಾಸ ಇರತಕ್ಕಂಥ ಬೇಲೂರು ಪುರಸಭಾ ವ್ಯಾಪ್ತಿಯ ಪೌರಾಡಳಿತ ಸಚಿವರನ್ನ ಗಮನ ಸೆಳೆಯಕ್ಕೆ ಇಚ್ಛೆ ಪಡ್ತೀನಿ.
ರಾಜ್ಯ ಸಚಿವರು.
ಬೇಲೂರು ಇತಿಹಾಸ ಇರತಕ್ಕಂಥದ್ದು ಪ್ರವಾಸಿಗರ ತಾಣ, ಪ್ರತಿನಿತ್ಯ ಸಾವಿರಾರು ಮಂದಿಗಳು ಬಂದೋಗ್ತಕ್ಕಂಥದ್ದು. ಪುರಸಭಾ ವ್ಯಾಪ್ತಿನಲ್ಲಿ ಸುಮಾರು 2018 ಮತ್ತು 19ನೇ ಸಾಲಿನ ವಿಶೇಷ ಅನುದಾನ ಇಲ್ಲಿವರೆಗೂ ಯಾವುದೇ ಥರದ ಪ್ರಗತಿ ಆಗಿಲ್ಲ. ಅದರ ಜೊತೆಯಲ್ಲಿ ನಗರೋತ್ಥಾನದ ಬಂದಿರ್ತಕ್ಕಂಥದ್ದು 22ನೇ ಇದ್ರದ್ದು ಅದರೂ ಸಹ ಪ್ರಗತಿಯಾಗಿಲ್ಲ. ಅದ್ರ ಜೊತೆ ಜೊತೆಯಲ್ಲಿ ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ಇದರಲ್ಲಿ ಗುಡಿಸಲು ಇರ್ತಕ್ಕಂಥ ಇದಿದೆ. ಸುಮಾರು ರಾಯಪುರ ಅಂತಕ್ಕಂಥ ಸರ್ವೆ ನಂಬರ್, ಕಸಬಾ ಹೋಬಳಿ ರಾಯಪುರ ಸರ್ವೆ ನಂಬರ್ 19ರಲ್ಲಿ ಸುಮಾರು 5 ಎಕರೆ 13 ಕುಂಟೆ ಆಶ್ರಯ ಯೋಜನೆಯಲ್ಲಿ ಸರ್ಕಾರ ಈಗಾಗಲೇ ಅನುಮೋದನೆ ಕೊಟ್ಟಿದೆ. ಆದರೂ ಸಹ ಅದನ್ನ ಸರ್ವೆಯನ್ನ ಮಾಡಿಸಿ ಮುಕ್ತಗೊಳಿಸಲಿಕ್ಕೆ ಅವಕಾಶ ಮಾಡದಲ್ಲೇ ಇಡೀ ಬೇಲೂರಿಗೆ ಬರ್ತಕ್ಕಂಥ ಸಾವಿರಾರು ಜನ ಅದಕ್ಕೆ ಶಾಪವನ್ನ ಹಾಕ್ತಾ ಇದ್ದಾರೆ. ಹಾಗಾಗಿ ಇದರ ಬಗ್ಗೆ ಮಾನ್ಯ ಸಚಿವರ ಗಮನವನ್ನ ಸೆಳೀಲಿಕ್ಕೆ ನಾನು ಇಚ್ಛೆಯನ್ನ ಪಡ್ತೀನಿ.
ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಸುಸೂತ್ರ ನಿರ್ವಹಣೆ ಹಾಗೂ ಕೇಂದ್ರಗಳ ಸಿದ್ಧತೆ ಕುರಿತು ಆಲೋಚನಾ ಸಭೆ ಇಂದು ಹೊಳೆನರಸೀಪುರ ತಾಲೂಕಿನ ಮಾವಿನಕೆರೆಯಲ್ಲಿ ಇಂದು ಪಿಎಂ ಶ್ರೀ ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಯಶಸ್ವಿಯಾಗಿ ನಡೆಯಿತು.
ಮಾನ್ಯ ಆಯುಕ್ತರು ನವೋದಯ ವಿದ್ಯಾಲಯ ಸಮಿತಿಯವರ ನಿರ್ದೇಶನದ ಮೇರೆಗೆ ನಡೆದ ಈ ಸಭೆಗೆ ಹಾಸನ ಜಿಲ್ಲೆಯ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಮಾನ್ಯ ಉಪನಿರ್ದೇಶಕರು ಅಧ್ಯಕ್ಷತೆ ವಹಿಸಿದರು. ಸಭೆಯಲ್ಲಿ ಜಿಲ್ಲೆಯ 8 ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, 15 ಕೇಂದ್ರ ಅಧೀಕ್ಷಕರು ಹಾಗೂ 15 ಕೇಂದ್ರ ನಿರೀಕ್ಷಣಾಧಿಕಾರಿಗಳು ಉಪಸ್ಥಿತರಿದ್ದರು. ಪರೀಕ್ಷಾ ಕೇಂದ್ರಗಳ ವ್ಯವಸ್ಥೆ, ಪ್ರಶ್ನಾ ಪತ್ರಿಕೆಗಳ ಸುರಕ್ಷತೆ, ಪರೀಕ್ಷಾ ಪಾರದರ್ಶಕತೆ, ಸಿಬ್ಬಂದಿ ನಿಯೋಜನೆ, ಸಮಯ ನಿಷ್ಠತೆ ಹಾಗೂ ರಾಷ್ಟ್ರೀಯ ಮಟ್ಟದ ಮಾನದಂಡಗಳನ್ನು ಕಟ್ಟುನಿಟ್ಟಾಗಿ ಅನುಸರಿಸುವ ಬಗ್ಗೆ ಉಪನಿರ್ದೇಶಕರು ಸೂಚನೆ ನೀಡಿದರು. ಎಲ್ಲ ಕೇಂದ್ರಗಳಲ್ಲಿ ಸಿಸಿಟಿವಿ ಸೌಲಭ್ಯ, ಶಾಂತವಾದ ವಾತಾವರಣ, ವಿದ್ಯಾರ್ಥಿಗಳ ಪ್ರವೇಶ ಪರಿಶೀಲನೆ ಹಾಗೂ ಭದ್ರತಾ ಕ್ರಮಗಳ ಕುರಿತು ವಿವರವಾದ ಚರ್ಚೆ ನಡೆಯಿತು. ಸಭೆಯ ನಂತರ ಆಯೋಜಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ನವೋದಯ ಪ್ರವೇಶ ಪರೀಕ್ಷೆಯ ಉದ್ದೇಶ, ಗ್ರಾಮೀಣ ಪ್ರತಿಭೆಗಳ ಗುರುತಿನ ಮಹತ್ವ ಮತ್ತು ದೇಶದಾದ್ಯಂತ ಒಂದೇ ದಿನ ನಡೆಯುವ ಜೆಎನ್ವಿಎಸ್ಟಿ ಪರೀಕ್ಷೆಯ ವೈಶಿಷ್ಟ್ಯಗಳ ಬಗ್ಗೆ ಅಧಿಕಾರಿಗಳು ಮಾಹಿತಿ ನೀಡಿದರು. ಜಿಲ್ಲೆಯಲ್ಲಿ ನಡೆಯಲಿರುವ ಪರೀಕ್ಷೆ ಸಂಪೂರ್ಣ ಪಾರದರ್ಶಕವಾಗಿ ಯಾವುದೇ ವ್ಯತ್ಯಯವಿಲ್ಲದೆ ನಡೆಯುವಂತೆ ಎಲ್ಲ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದು, ಪರೀಕ್ಷೆಗೆ ಅಗತ್ಯವಿರುವ ಎಲ್ಲ ಸಿದ್ಧತೆಗಳು ಪೂರ್ಣಗೊಂಡಿವೆ ಎಂದು ಸಭೆಯಲ್ಲಿ ತಿಳಿಸಲಾಯಿತು. ಈ ಸಭೆ ಮತ್ತು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ ಮಾಧ್ಯಮ ಪ್ರತಿನಿಧಿಗಳಿಗೆ ಶಾಲಾ ಆಡಳಿತ ಧನ್ಯವಾದ ತಿಳಿಸಿದೆ.
Public. It's the only way through media, only we can create the awareness. As my Vice Principal said, to whom to reach these fruits? Poor children, destitute children, rural children and the maximum. Most of the parents are not aware of the things. ಈ ನವೋದಯದಲ್ಲಿ ಯಾರು ಸೀಟ್ ಬರುತ್ತೆ, ಯಾರು ಎಲಿಜಿಬಿಲಿಟಿ ಇದ್ದಾರೆ ಅಂತ ಯಾರಿಗೂ ಸರ್ ಗೊತ್ತಾಗಿಲ್ಲ. ಆಮೇಲೆ ಮೋಸ್ಟ್ ಇವಾಗ ನಾವು 3544 children are appearing entire district, sir. Entire ಡಿಸ್ಟಿಕಲ್ಲಿ 3544 children are appearing. We hope that all children will come and write the examination. That doesn't mean that all will get the seat. We have only 80 seats. Every year we have only 80 seats. For 80 seats, what is the competition level? 3544 children appearing. But it's unfortunate that maximum 30 to 40 children are absent. The reason is ಅವ್ರ ಡೇಟ್ ಬಗ್ಗೆ ಗೊತ್ತಿಲ್ಲ, ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೋಬೇಕನ್ನೋ ಗೊತ್ತಿಲ್ಲ. Our BOs, our teachers, they do their best by informing them circular. But ಅವ್ರಿಗೆ ಗೊತ್ತಾಗಬೇಕಂದ್ರೆ ಓನ್ಲಿ ಮೀಡಿಯಾದಲ್ಲಿ ಬರೆದ್ರೆ, ಓಹ್ ನಾವು ಹೋದಾಗ ಅಪ್ಲೈ ಮಾಡಿದ್ವಿ ಅಲ್ವಾ, ನಾವು ಹೋಗಿ ಬರೀಬೇಕಂತ. ಯಾರ ಅದೃಷ್ಟ ಹೆಂಗಿದೆ ಗೊತ್ತಿಲ್ಲ. Through media I request all the parents to appear the examination first. ಈ national wide exam first time fifth ಕ್ಲಾಸಲ್ಲಿ OMR sheet ಅವ್ನಿಗೆ ಹೆಂಗೆ ಇದೆ ಅಂತ ನೋಡಬೇಕು, ಒಂದು ಅವಕಾಶ ಇದೆ. It's a very transparent examination.
Through media I am appealing all 3,544 children to appear the examination. ಅದು through our DC madam direction, this time we are taking a special efforts from the Hassan district. All my BOs, respected BOs, will be there in the centers. We have 15 centers in the 8 taluks. We have 8 taluks. 8 taluks only 15 centers we have. ಆ 15 centers ಅಲ್ಲಿ throughout the district 1,768 boys are writing. 1,768 boys are writing. 1,776 girls are writing. Put together 3,544. ಅದರಲ್ಲಿ ಜನರಲ್ ಕ್ಯಾಟಗರಿ ಮಕ್ಕಳು 946, 946 ಜನರಲ್ ಕ್ಯಾಟಗರಿ ಮಕ್ಕಳು. OBC ಮಕ್ಕಳು 1,705, 1,705 OBC ಮಕ್ಕಳಿದ್ದಾರೆ. SC ಮಕ್ಕಳು 786, 786 SC ಮಕ್ಕಳಿದ್ದಾರೆ. 107 ST ಮಕ್ಕಳಿದ್ದಾರೆ. We pray Almighty God, we pray through media that all the children should come and write the examination in their respective places. The first my request is, ಕೆಲವರು ಏನು ಮಾಡ್ತಾರೆ ಅಂದರೆ, ಸೇ ಫಾರ್ ಎಕ್ಸಾಂಪಲ್ ಹೊರಗಡೆ ಸೆಂಟರ್ಸ್ 3 ಪಕ್ಕ ಪಕ್ಕದಲ್ಲೇ ಇದೆ. ಈ ಸೆಂಟರ್ ಬರೋರು ಆ ಸೆಂಟರ್ಗೆ ಹೋಗ್ಬಿಡ್ತಾರೆ, ಆ ಸೆಂಟರ್ ಬರೋರು ಈ ಸೆಂಟರ್ಗೆ ಹೋಗ್ಬಿಡ್ತಾರೆ. ಅವ್ರಿಗೆ ಅಲ್ಲಿ ಅಲೋ ಮಾಡೋದು, ಅವ್ನು ಲಾಸ್ ಆಗುತ್ತೆ. ಹಾಗಾಗಿ ಫಸ್ಟ್ ಅವರು ಎ ಸೆಂಟರ್ ನೋಡಿಕೊಂಡು ಆ ಸೆಂಟರ್ಗೆ ಹೋಗಬೇಕು. ಕೆಲವರು ಪ್ಯಾರೆಂಟ್ಸು ಬೈ ಮಿಸ್ಟೇಕ್ ಒಳನಸ್ಪಲ್ಲಿ ಓದಿರ್ತಾರೆ, ಅಪ್ಲಿಕೇಶನ್ ಹಾಕಾಗ ಅಲ್ಲಿರ್ತಾರೆ ಹಾಸನಲ್ಲಿ, ಹೋಗಿ ಎಕ್ಸಾಮ್ನ ಬರೀತಾನೆ. ಎಕ್ಸಾಮ್ ಬರೆದ ಮೇಲೆ ಅವನಿಗೆ ಸೀಟ್ ಬರುತ್ತೆ, ಸೀಟ್ ಬಂದ್ರೆ ನಮ್ಗೆ ಕೊಡಲ್ಲ. The reason is this is a very unique Navodaya system. All seats should go to the reserve children. ಹಾಸನಕ್ಕೂ there is a 16 seats, Holenarasipura there is a 13 seats. ಬೇರೆ ಬ್ಲಾಕು ಇಷ್ಟು ಸೀಟ್ಸ್ ಇರುತ್ತೆ. ಆ ಸೀಟ್ಸ್ಗೂ ಆ ಮಕ್ಕಳಿಗೆ ಕೊಡಬೇಕಂತ ಅಂದ್ಬಿಟ್ಟು ರೂಲ್ಸ್ ಇದೆ. ಹಾಗಾಗಿ through media I request the parents to have an awareness. ಆ ಥರ ಏನಾದ್ರು ಡಿಸ್ಕ್ರಿಪೆನ್ಸಿ ಇದ್ದರೆ ನಮ್ಗೆ ಇವತ್ತು ನಾಳೆ ಬಂದು ಹೇಳಿದ್ರೆ ಅದು ವಿಷಯ ಅವ್ರಿಗೂ ಡೆಲ್ಲಿವರೆಗೂ ನಾನು ತಲುಸ್ತೀನಿ. ಅವ್ರು ಕನ್ಸಿಡರ್ ಮಾಡಿದ್ರೆ ಮಾಡ್ಬೋದು, ಅಂದರೆ ಇಲ್ಲ. ಇವಾಗ ನಾನು ಏನು ಹೇಳ್ತೇನೆ ಅಂದರೆ, ಇದಕ್ಕೆ ಮುಂಚೆ ಎಲ್ಲ ಹ್ಯಾಂಡ್ ರೈಟಿಂಗ್ ಇತ್ತು, ಕರೆಕ್ಷನ್ ಮಾಡ್ತಾರೆ. ಇವೆಲ್ಲ ಡಿಜಿಟಲ್, ಪ್ರಿನ್ಸಿಪಾಲ್ ಕೈಯಲ್ಲಿ, ಡಿಸ್ಟ್ರಿಕ್ಟ್ ಅಥಾರಿಟೀಸ್ ಕೈಯಲ್ಲಿ, ಯಾರು BOS ಕೈಯಲ್ಲಿ ಏನೂ ಇಲ್ಲ. ಅವ್ರು ಏನು ಬರೀತಾರೋ ಅದೆಲ್ಲ ಅಪೀರ್ ಆಗುತ್ತೆ. ಬೈ ಮಿಸ್ಟೇಕ್ ಯಾರನ್ನ ಇದ್ದರೆ ಅವ್ರು ದಯವಿಟ್ಟು ಇವತ್ತು ನಾಳೆ ನಮ್ಮ ಈ ಮೀಡಿಯಾ ಪೇಪರ್ಸ್ ನೋಡಿ ನಮ್ಮ ಹತ್ರ ಬಂದರೆ will try to help them ಏನು ಮಾಡಬೇಕಂತ. But we cannot give the guarantee, but we can try to help them out ಏನು ಮಾಡ್ಬೋದಂತ.
ಈಗ ಮತ್ತೊಮ್ಮೆ ಹೆಡ್ಲೈನ್ಸ್.
ಅರೆಹಳ್ಳಿಯಲ್ಲಿ ಮರುಕಳಿಸಿದ ಕಾಫಿ ಕಳ್ಳತನ, ತಡೆಯೊಡ್ಡಿದ ಮಾಲೀಕನಿಗೆ ಮಚ್ಚಿನಿಂದ ಮಾರಣಾಂತಿಕ ಹಲ್ಲೆ, ಬೆಚ್ಚಿಬಿದ್ದ ಸ್ಥಳೀಯರು. ಸ್ಥಳಕ್ಕೆ ಎಸ್ಪಿ ಮೊಹಮ್ಮದ್ ಸುಜೀತಾ ಭೇಟಿ. PUBLIC EXPRESS KANNADA impact. ಅರಣ್ಯ ಇಲಾಖೆ ವಸತಿ ಗೃಹಗಳಲ್ಲಿ ಸ್ವಚ್ಛತಾ ಕಾರ್ಯ ಚುರುಕು. ಮಾಧ್ಯಮದ ಧ್ವನಿ ಪರಿಣಾಮಕಾರಿ ಬದಲಾವಣೆಗೆ ಕಾರಣವಾಗಬಲ್ಲದಕ್ಕೆ ಇದು ಸಾಕ್ಷಿ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಸಮಗ್ರ ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC EXPRESS KANNADA, ಪಯಣ ನಿಮ್ಮೊಂದಿಗೆ.